ಭಾವದ ಸಾಗರ ಕರಗಿ ನೀರಾಗಿ ಅಲೆಯಾಗಿ ಬಂತು ಹೃದಯಕ್ಕೆ ಕಣ್ಣಾಗಿ. ಕಣ್ಣುಗಳೆರಡು ಬೀಗಿ ಬಾನಾಚೆ ತಂಗಾಳಿಯಾಗಿ ಹುಡುಕಿರಲು ಕನಸಿಗಾಗಿ. ಚುಕ್ಕಿಗಳೇ ಸಾವಿರ ಕನಸುಗಳಾಗಿ ಕಣ್ತುಂಬಲು.
ನೀ ಬಂದೆ ಜೊತೆಯಾಗಿ ಆ ಕನಸಿಗೆ ಕಥೆಯಾಗಿ, ಈ ಕನಸಿನ ಕನಸಲಿ ಸ್ನೇಹದ ಜ್ಯೋತಿ ಬೆಳಗಲಿ ಎಂದು ನೇಸರನಾಗಿ.
ಓ ನವಿಲೆ ಎಲ್ಲ ನಿನಗಾಗಿ, ಚೆಲುವೆ ನಾಚುವಂತ ಚೆಲುವೆ ನಿನಗಾಗಿ. ಹನಿ ಹನಿ ಸೇರಿ ಸಾಗರವಾಗಿ, ಸಾಗರ ಕರಗಿ ಮೇಘಗಳಾಗಿ, ಮೇಘಗಳೆಲ್ಲ ರಾಗವ ಕೂಗಿ, ರಾಗವು ಕರಗಿ ಮಳೆ ಹನಿಯಾಗಿ, ಹನಿ ಹನಿಯೆಲ್ಲ ಭೂಮಿಯ ತಾಗಿ, ತಾಕಿದ ಹನಿಗಳು ಚಿಟಪಟ ಕೂಗಿ, ಚಿಟಪಟ ಸದ್ದಿಗೆ ಉತ್ತರವಾಗಿ, ಋತುಗಳು ಉರುಳಿ ಚೈತ್ರಗಳಾಗಿ. ಓ ನವಿಲೆ ಎಲ್ಲ ನಿನಗಾಗಿ, ಚೆಲುವೆ ನಾಚುವಂತ ಚೆಲುವೆ ನಿನಗಾಗಿ. ಓ ನವಿಲೆ ಎಲ್ಲ ನಿನಗಾಗಿ.